ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಥರದ ವಿಡಿಯೋದಲ್ಲಿ ಭಕ್ತಿಯ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಭಕ್ತಿ ಅಂತೂ ಮಾಡ್ತೇವೆ, ಅದರ ಶಕ್ತಿ ಹೆಚ್ಚಿಸ್ಕೊಳ್ಳೋದು ಹೇಗೆ, ಅದರ ಉಪಯೋಗ ಏನು ಅಂತ ನೀವು ಕೇಳಿದ್ರೆ, ಭಕ್ತಿಯ ಶಕ್ತಿ ಯಾವಾಗ ಹೆಚ್ಚುತ್ತೆ, ಮನುಷ್ಯನಿಗೆ ಅರಿವಿಲ್ಲದಂತೆ ಮುಂಬರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು, ಮನುಷ್ಯನ ಜೀವನದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು, ಅದು ಮನುಷ್ಯರ ರೂಪದಿಂದ ಬರ್ತಕ್ಕಂಥ ಸಮಸ್ಯೆಗಳು, ಪ್ರಾಣಿ ಪಕ್ಷಿಗಳಿಂದ ಬರ್ತಕ್ಕಂಥ ಸಮಸ್ಯೆಗಳು, ವಾಹನಾದಿಗಳ ಮೂಲಕ ಬರ್ತಕ್ಕಂಥ ಸಮಸ್ಯೆಗಳು, ಪರಿಸರದಿಂದ ಉಂಟಾಗ್ತಕ್ಕಂಥ ಸಮಸ್ಯೆಗಳು, ಆತ್ಮದಿಂದ ಉಂಟಾಗ್ತಕ್ಕಂಥ ಸಮಸ್ಯೆಗಳು, ಹಾಗೆ ಗ್ರಹಚಾರವಶಾತ್ ಗ್ರಹಗಳ ಕಾರಣದಿಂದ ಉಂಟಾಗ್ತಕ್ಕಂಥ ಸಮಸ್ಯೆಗಳು ಹಂತ ಹಂತವಾಗಿ ದೂರವಾಗ್ತಾವೆ. ಹಾಗಾದರೆ ಆ ರಕ್ಷಣೆಯೂ ಕೂಡ ಸಿಗುತ್ತೆ, ಅಂಥ ಸಮಸ್ಯೆಗಳಿಂದ ರಕ್ಷಣೆಯೂ ಕೂಡ ಸಿಗುತ್ತೆ. ಹಾಗಾದರೆ ಭಕ್ತಿಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ? ಈ ಭಕ್ತಿಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವ ಕಾರಣದಿಂದ ಸರ್ವಾಂಗೀಣ ಅಭಿವೃದ್ಧಿ, ಸರ್ವ ಸಮಸ್ಯೆಗಳಿಗೂ ಕೂಡ ಉಪಚಾರ, ಸರ್ವ ಸಮಸ್ಯೆಗಳಿಗೂ ಕೂಡ ಪರಿಹಾರ, ಸರ್ವ ಸಮಸ್ಯೆಗಳಿಂದ ಮುಕ್ತಿ, ಸರ್ವ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ನಿರ್ಭೀತಿಯ ಜೀವನ, ಪರಮಾನಂದದ ಆನಂದಪೂರ್ಣವಾದಂಥ ಜೀವನಕ್ಕೆ ಕಾರಣವಾಗ್ತಕ್ಕಂತಹ ಈ ಭಕ್ತಿ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥದ್ದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾನು ಮೊದಲೇ ತಿಳಿಸಿದಂತೆ ಎಷ್ಟೆಷ್ಟು ಮಾಧ್ಯಮಗಳ ಮೂಲಕ ಮನುಷ್ಯ ಜೀವಕ್ಕೆ ಸಮಸ್ಯೆಗಳು ಉಂಟಾಗ್ತಾವೆ, ಶರೀರದ ಒಳಗೆ ಇರ್ತಕ್ಕಂಥ ದೋಷಗಳು, ಶರೀರದ ಹೊರಗೆ ಇರ್ತಕ್ಕಂಥ ದೋಷಗಳು, ಆ ಜೀವ ಈ ಭೂಮಂಡಲದ ಮೇಲೆ ಜೀವನವನ್ನು ಮಾಡಲು ಇರ್ತಕ್ಕಂಥ ಪ್ರಗತಿಗೆ ಸಂಬಂಧಪಟ್ಟಂತೆ ಜ್ಞಾನದ ಕೊರತೆ, ಚಾಲೆಂಜಸ್ಗಳು ಏನಿದ್ದಾವೆ, ಇವೆಲ್ಲವೂ ಕೂಡ ಮನುಷ್ಯನನ್ನು ಆವರಿಸಿ ಆ ಮನುಷ್ಯನನ್ನು ಹಲವು ರೀತಿಯಾದಂಥ ಶಾರೀರಿಕ ಮಾನಸಿಕ ಜೀವನದ ಸಮಸ್ಯೆಗಳಿಗೆ ಗುರಿಪಡಿಸುತ್ತೆ. ಹಾಗಾದರೆ ಇಲ್ಲಿ ಜೀವರಕ್ಷಣೆಗಳು, ಜೀವ ಎಲ್ಲ ಕೂಡ ಅಷ್ಟೊಂದು ಕಾರ್ಯ ಮಾಡ್ತಾರೆ, ಯಶಸ್ಸಿದ್ದಾರೆ, ಹಣ ಮಾಡ್ತಾರೆ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಪಡೆದಿದ್ದಾರೆ. ಹಾಗಾದರೆ ಹೇಗೆ? ಪ್ರತಿಯೊಬ್ಬರ ಸಕಾರಾತ್ಮಕ ಜೀವನದ ಹಿಂದೆ, ಸಕಾರಾತ್ಮಕ ಆಚರಣೆಯ ಹಿಂದೆ ದೇವರನ್ನು ನಂಬಿದರೂ ನಂಬದಿದ್ದರೂ ಅವರ ಪೂರ್ವ ಜನ್ಮದ ಸುಕರ್ಮಗಳು, ಪುಣ್ಯ ಕಾರ್ಯಗಳೇ ಕಾರಣ. ಆ ಪುಣ್ಯ ಕಾರ್ಯಗಳಿಗೆ ಇನ್ನೊಂದು ಹೆಸರು ದೈವಶಕ್ತಿ ಎಂದು. ಯಾರು ಪೂರ್ವ ಜನ್ಮದಲ್ಲಿ ಪುಣ್ಯ ಕಾರ್ಯಗಳನ್ನು ಮಾಡಿ ಬಂದಿರ್ತಾರೆ, ಈ ಜನ್ಮದಲ್ಲೂ ಕೂಡ ಬೇರೆಯ ಮನುಷ್ಯರಿಗೆ ತಿಳಿಯದಂತೆ, ಬೇರೆ ಜನಗಳಿಗೆ ಗೊತ್ತಾಗದಂತೆ, ಕುಟುಂಬದವರಿಗೂ ಗೊತ್ತಾಗದಂತೆ, ಸ್ನೇಹಿತರಿಗೂ ಗೊತ್ತಾಗದಂತೆ, ಅನ್ಯರಿಗೂ ಗೊತ್ತಾಗದಂತೆ ದೈವದ ಮೊರೆ ಹೋಗಿ ದೈವಿಕ ಕಾರ್ಯಗಳನ್ನು ಅವಶ್ಯವಾಗಿ ಮಾಡ್ತಾರೆ. ಅಂತಹ ದೈವದ ಅನುಗ್ರಹ ಇರ್ತಕ್ಕಂಥ ಜನಗಳೇ, ನಾವು ಈ ಜನಮಾನಸದಲ್ಲಿ ಇರ್ತಕ್ಕಂತಹ ಎಲ್ಲ ವಿಭಾಗದಲ್ಲಿರ್ತಕ್ಕಂತಹ ಕಾರ್ಯಗಳನ್ನು ಮಾಡ್ತಕ್ಕಂತಹ ಸರ್ಕಾರಿ ಉದ್ಯೋಗಗಳು, ಅರೆ ಸರ್ಕಾರಿ ಉದ್ಯೋಗಗಳು, ವ್ಯಾಪಾರವೋ ಅಥವಾ ತನ್ನ ಜೀವನದಲ್ಲಿ ಪ್ರಗತಿಯನ್ನು ಕಾಣ್ತಕ್ಕಂಥ ಸಮಸ್ತ ಜೀವರಾಶಿಗಳು ಭೂಮಂಡಲದಲ್ಲಿ ಮನುಷ್ಯಕುಲ, ನಮ್ಮ ದೇಶ, ಅನ್ಯ ದೇಶ, ಬೇರೆ ಕಡೆ ಎಲ್ಲೇ ಆಗಿರಲಿ ಯಶಸ್ಸನ್ನು ಕಾಣುತ್ತಿದ್ದರೆ ಆ ಯಶಸ್ಸಿನ ಹಿಂದೆ ಏಕೈಕ ಶಕ್ತಿ ಅಂದರೆ ಅದು ಭಗವಂತ. ಏಕೈಕ ಶಕ್ತಿ ಅಂದರೆ ಅದು ಭಗವಂತ. ಆ ಭಗವಂತನ ಕಾರಣದಿಂದಾನೇ, ಈ ಒಂದು ದೈವಶಕ್ತಿಗಳ ಕಾರಣದಿಂದಾನೇ ಈ ಜೀವದ ಆಚರಣೆಗಳು ನಡೆದು ಆ ಮನುಷ್ಯ ಜೀವನದಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ನಿರ್ಮಾಣವಾಗಿರ್ತಕ್ಕಂಥದ್ದು. ಏಕೆಂದರೆ ಜೀವವನ್ನು ಯಾವ ಮಾರುಕಟ್ಟೆಯಲ್ಲೂ ಕೊಳ್ಳಲಾಗದು, ತರಲಾಗದು, ಯಾವ ವಿಜ್ಞಾನಿಯು ಕೂಡ ನಿರ್ಮಿಸಲಾಗದು. ಇದರ ನಿರ್ಮಾಣ ಸಾಕ್ಷಾತ್ ಅವಿನಾಶಿ ಭಗವಂತ, ನಿರಾಕಾರ ಭಗವಂತ ಆಗಿದ್ದಾನೆ. ಸಾಕ್ಷಾತ್ ನಿರಾಕಾರ ಅವಿನಾಶಿ ಭಗವಂತ ಆಗಿದ್ದಾನೆ. ಅವನ ನಿರ್ಮಾಣಕ್ಕೆ ಸರಿಸಾಟಿ ಮತ್ತು ಪೈಪೋಟಿಯನ್ನು ಕೊಡ್ತಕ್ಕಂತಹ ಜೀವ ಸಂಕುಲ ಯಾವುದು ಮತ್ತೊಂದು ಇಲ್ಲವೇ ಇಲ್ಲ. ಹಾಗಾಗಿ ಸರ್ವಾಂಗೀಣ ಅಭಿವೃದ್ಧಿಗೆ, ಸರ್ವಾಂಗೀಣ ಸುಖ ಸಂತೋಷ ನೆಮ್ಮದಿಯ ಕಾರ್ಯಕ್ಕೆ ಭಗವಂತನ ಅನುಗ್ರಹವೇ ಕಾರಣ. ಹಾಗಾದರೆ ಈ ಒಂದು ಭಕ್ತಿಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ? ಸುಲಭ ಮಾರ್ಗ. ಅಜ್ಞಾನಿ ಜೀವ ಅಲೆದಾಡುವಾಗ ಬಾಧೆಗಳಲ್ಲಿ ಸಿಲುಕಿ ತೊಳಲುತ್ತದೆ. ಸುಜ್ಞಾನಿ ಜೀವ ಜೀವನ ಮಾಡುವಾಗ ಸುಖ ಸಂತೋಷ ನೆಮ್ಮದಿಯಿಂದ ನಡೆಯುತ್ತದೆ. ಭೂಮಂಡಲದಲ್ಲಿ ಇರ್ತಕ್ಕಂಥ ಮನುಷ್ಯ ಜೀವರಾಶಿಯನ್ನು, ಅದು ಯಾವುದೇ ಧರ್ಮ ಆಗಲಿ, ಯಾವುದೇ ರಾಜ್ಯವಾಗಲಿ, ಯಾವುದೇ ದೇಶವಾಗಲಿ, ಯಾವುದೇ ನಾಡಾಗಲಿ, ಪ್ರ ಬೆಟ್ಟಗಾಡು ಪ್ರದೇಶವಾಗಲಿ, ಗುಡ್ಡಗಾಡು ಆಗಲಿ, ನಿರ್ಜನ ಜನಸಹಿತ ಜನರಹಿತ ಇರ್ತಕ್ಕಂಥ ಜಾಗಗಳೇ ಯಾರೇ ಆಗಿರಲಿ, ಈ ಸಂದರ್ಭದಲ್ಲಿ ಯಾವ ಜೀವಗಳು ಭಗವಂತನನ್ನು ನಂಬಿ ಅದರಲ್ಲಿ ವಿಶೇಷವಾಗಿ ತನ್ನಲ್ಲೂ ಕೂಡ ಸದ್ಗುಣಗಳನ್ನು, ಅಂದರೆ ಸಕಾರಾತ್ಮಕ ಗುಣ, ನಡತೆ, ಮಾತು, ಮಾರ್ಗವನ್ನು ಆಚರಿಸಿ ಜೀವನ ಮಾಡುತ್ತಿದ್ದಾವೋ ಯಾವ ದೇಹದ ಜೀವಗಳು ಅವೇ ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಸುಖ ಜೀವಗಳು. ಯಾವ ಜೀವಗಳು ಬಾಧೆಗೆ ಒಳಗಾಗಿದ್ದಾವೆ? ಮನುಷ್ಯ ವರ್ಗದಲ್ಲಿ ನಾವು ನೋಡ್ತೇವೆ, ಪ್ರಾಣಿ ವರ್ಗದಲ್ಲಿ ನೋಡ್ತೇವೆ, ಪಕ್ಷಿ ವರ್ಗದಲ್ಲಿ ನೋಡ್ತೇವೆ. ಅಲ್ಲಿ ಇಲ್ಲಿ ಹಾರೋಗಿ ಆಹಾರವನ್ನು ತಿಂತಕ್ಕಂತಹ ಶಕ್ತಿ ಇದ್ದರೂ ಕೂಡ ಆಹಾರ ಲಭ್ಯವಾಗೋದಿಲ್ಲ. ಪಕ್ಷಿಗಳಿಗಾಗಿರಲಿ, ಪ್ರಾಣಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗೋದಾದರೂ ಲಭ್ಯವಾಗೋದಿಲ್ಲ. ಕರ್ಮಫಲ. ಹಾಗಾಗಿ ಸಕಾರಾತ್ಮಕವಾಗಿ ಇರ್ತಕ್ಕಂತಹ ಮನುಷ್ಯ ವರ್ಗ ಏನಿದೆ ಅದರ ಹಿಂದೆ ಭಗವಂತನ ಕೃಪೆ ಎಂಬತಕ್ಕಂಥದ್ದು ಇದ್ದೇ ಇದೆ. ಇದೆಲ್ಲವೂ ಕೂಡ ನಡೆ ನುಡಿ ಆಚರಣೆಯ ಸಕಾರಾತ್ಮಕ ಕಾರ್ಯವೇ ಆಗಿದೆ. ಯಾವೊಬ್ಬ ಮನುಷ್ಯನು ಭಗವಂತನಿಗೆ ನಮಿಸದಿದ್ದರೂ ಸಕಾರಾತ್ಮಕ ಗುಣಗಳೇ ಭಗವಂತ, ಸಕಾರಾತ್ಮಕ ನಡೆನುಡಿಯೇ ಭಗವಂತ, ಸಕಾರಾತ್ಮಕ ಕಾರ್ಯಗಳೇ ಭಗವಂತ. ಗುಣಗಳಲ್ಲಿ, ನಡೆಗಳಲ್ಲಿ, ಕಾರ್ಯಗಳಲ್ಲಿ ನಾವು ಭಗವಂತನನ್ನೇ ಕಾಣ್ತೇವೆ. ಅಂದರೆ ದೇವರ ರೂಪದ ಶಿಲೆಯ ರೂಪದಲ್ಲಿಲ್ಲದಿದ್ದರು, ಕಲ್ಲಿನ ರೂಪದಲ್ಲಿಲ್ಲದಿದ್ದರು, ಪ್ರಕೃತಿಯ ಬೆಳಕಿನ ರೂಪದಲ್ಲಿಲ್ಲದಿದ್ದರು, ಚಿತ್ರಪಟಗಳ ರೂಪದಲ್ಲಿಲ್ಲದಿದ್ದರು, ಕಳಸದ ರೂಪದಲ್ಲಿಲ್ಲದಿದ್ದರು ದೈವಶಕ್ತಿಯನ್ನೇ ಆ ಜೀವ ಆರಾಧನೆಯನ್ನು ಮಾಡುತ್ತೆ. ಭಗವಂತನ ರಚನೆ ಸತ್ಯಯುಗದ ಸತ್ಕರ್ಮಗಳು, ಸುಕರ್ಮಗಳು, ಸಕಲ ಗುಣ, ಸಕಾರಾತ್ಮಕ ಶ್ರೇಷ್ಠತೆಯು ಮನುಷ್ಯ ಜೀವದಲ್ಲಿದ್ದಾಗ, ಯಾವ ಜೀವದಲ್ಲಿ ಪ್ರೀತಿ ಇದೆಯೋ, ಮಮಕಾರ ಇದೆಯೋ, ಅನುಕಂಪ ಇದೆಯೋ, ಅನುರಾಗ ಇದೆಯೋ, ಕರುಣೆ ಇದೆಯೋ, ದಯೆ ಇದೆಯೋ, ಶಾಂತಿ ಇದೆಯೋ, ಸಮಾಧಾನ ಇದೆಯೋ, ಸುಖ ಇದೆಯೋ, ಆ ಜೀವವೇ ಶ್ರೇಷ್ಠ. ಇದೆಲ್ಲವೂ ಕೂಡ ಭಗವಂತನೇ ಆಗಿದ್ದಾನೆ. ಭಕ್ತಿಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ? ಯಾರಲ್ಲಿ ಸಕಾರಾತ್ಮಕ ನಡೆನುಡಿ ಇದೆಯೋ ಅದೇ ಭಗವಂತ. ಯಾರು ದೈವವನ್ನು ಮುಂದುವರೆದು ಹೋಗಿ ಮೂರ್ತಿ ರೂಪದಲ್ಲಿ, ಫೋಟೋಗಳ ರೂಪದಲ್ಲಿ, ಕಳಸದ ರೂಪದಲ್ಲಿ, ಅನ್ಯ ರೂಪಗಳಲ್ಲಿ ಭಗವಂತನನ್ನ ನೀನೇ ಭಗವಂತ ತಂದೆ, ನಿನ್ನ ರೂಪವೂ ಇದೆ ಎಂದು ನಂಬಿ ಪೂಜೆ ಕೈಕರ್ಯಗಳನ್ನು ಮಾಡ್ತಾರೆ. ಜ್ಞಾನ ಜಾಗೃತಿಯ ನಂತರ ಅವರ ಅರಿವನ್ನು ತಿಳಿತಾರೆ, ಅವರ ರೂಪವನ್ನು ತಿಳಿತಾರೆ, ಕಾರ್ಯವನ್ನು ಮಾಡ್ತಾರೆ, ಅದು ಬೇರೆ. ಆದರೆ ಭಗವಂತನನ್ನ ನಂಬಿ ಕಾರ್ಯವನ್ನ ಮಾಡ್ತಕ್ಕಂಥ ಯಾರ ಕಾರ್ಯವನ್ನು ಮಾಡ್ತಾರೆ ಅದೆಲ್ಲವೂ ಕೂಡ ಭಕ್ತಿಯ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥದ್ದೇ ಆಗಿದೆ. ಸಕಾರಾತ್ಮಕ ಕಾರ್ಯಗಳು, ಸಕಾರಾತ್ಮಕ ಆಲೋಚನೆ, ಸಕಾರಾತ್ಮಕ ನಡೆನುಡಿ, ಸಕಾರಾತ್ಮಕ ಅದರಿಂದ ಉತ್ಪನ್ನವಾಗೋದು ಸಕಾರಾತ್ಮಕ ಪರಿಣಾಮವೇ ವಿನ ನಕಾರಾತ್ಮಕ ಉತ್ಪನ್ನವಾಗುವುದಿಲ್ಲ. ಬೆಳಕಿನಿಂದ ಬೆಳಕನ್ನು ವಿಂಗಡಣೆಯನ್ನು ಮಾಡಿದರೆ ಬೆಳಕಿನಿಂದ ಬೆಳಕೇ ಉತ್ಪನ್ನವಾಗುತ್ತೆ ವಿನ ಬೆಳಕಿನಿಂದ ಕತ್ತಲೆ ಉತ್ಪನ್ನವಾಗುವುದಿಲ್ಲ. ಕತ್ತಲೆಯಿಂದ ಕತ್ತಲೆಯನ್ನು ಉತ್ಪನ್ನ ಮಾಡಿದರೆ ಅಥವಾ ಬೇರ್ಪಡಿಸಿದರೆ ಕತ್ತಲೆಯಿಂದ ಕತ್ತಲೆಯೇ ಉತ್ಪನ್ನವಾಗುತ್ತೆ, ಬೇರ್ಪಡುತ್ತದೆ ವಿನ ಬೆಳಕು ಉತ್ಪನ್ನವಾಗುವುದಿಲ್ಲ. ಹಾಗಾಗಿ ಸಕಲ ಜೀವರಾಶಿಗಳು ಮನುಕುಲ ಏನು ಕಾರ್ಯವನ್ನು ಮಾಡ್ತಾ ಇದೆ, ಯಾರಲ್ಲಿ ಸಕಾರಾತ್ಮಕ ನಡೆನುಡಿ ಇದೆಯೋ ಅವರಲ್ಲಿ ಸುಖಿಗಳು, ಸಕಾರಾತ್ಮಕತೆ ಭಗವಂತನ ರೂಪ ಸ್ಥಿತಿಯನ್ನು ಕಾಣ್ತೇವೆ. ಅದು ಭಕ್ತಿಯೇ ಆಗಿದೆ. ಯಾರ ಜೀವನ ಸುಖ ಸಂತೋಷ ನೆಮ್ಮದಿಯಿಂದ ನಡೆಯುತ್ತಿದೆಯೋ ಅಲ್ಲೂ ಕೂಡ ಭಗವಂತನೇ ಇದ್ದಾನೆ, ಅಲ್ಲೂ ಕೂಡ ಭಕ್ತಿಯನ್ನೇ ನಾವು ಕಾಣ್ತೇವೆ. ಭಕ್ತಿ ಎಂದ ಮಾತ್ರಕ್ಕೆ ಕೂತುಕೊಂಡು ಭಜನೆಯನ್ನು ಮಾಡುವುದಲ್ಲ, ಕೀರ್ತನೆ ಮಾಡುವುದಲ್ಲ, ಜಪವನ್ನು ಮಾಡುವುದಲ್ಲ, ಭಗವಂತನ ಸ್ಮರಣೆಯನ್ನು ಮಾಡುವುದಲ್ಲ, ಧ್ಯಾನ ಮಾಡುವುದಲ್ಲ. ಸಕಾರಾತ್ಮಕ ಆಲೋಚನೆ, ಸಕಾರಾತ್ಮಕ ನಡೆನುಡಿ, ಸಕಾರಾತ್ಮಕ ಮಾತು, ಸಕಾರಾತ್ಮಕ ಕಾರ್ಯ, ಪ್ರೀತಿ, ಕರುಣೆ, ಶಾಂತಿ, ಭಕ್ತಿ ಇದೆಲ್ಲವೂ ಕೂಡ ಭಗವಂತನೇ ಆಗಿದ್ದಾನೆ.
ಹಾಗಾಗಿ ಭಕ್ತಿಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥ ವಿಧಾನದಲ್ಲಿ ನಿಮ್ಮ ಮಾತುಗಳು ಸಕಾರಾತ್ಮಕವಾಗಿರಲಿ, ಆಲೋಚನೆ ಸಕಾರಾತ್ಮಕವಾಗಿರಲಿ, ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿಯ ಜೀವನಕ್ಕೆ ನಿಮ್ಮ ಆಚರಣೆಗಳಿರಲಿ, ಕಾರ್ಯಗಳಿರಲಿ, ಜೀವ ಜೀವಗಳ ಪ್ರತಿ ಪ್ರೀತಿ, ವಿಶ್ವಾಸ, ನಂಬಿಕೆ ಎಂಬತಕ್ಕಂಥದ್ದಿರಲಿ. ಈಗಿನ ಕಾಲದಲ್ಲಿ ನಂಬಿಕೆ, ವಿಶ್ವಾಸ ಎಂಬತಕ್ಕಂಥದ್ದೇ ಮರೀಚಿಕೆಯಾಗಿದೆ. ಯಾರಲ್ಲಿ ಶಾಂತಿ ಇದೆಯೋ, ಯಾರಲ್ಲಿ ನಂಬಿಕೆ ಇದೆಯೋ, ಬಾಂಧವ್ಯಗಳ ಮಧ್ಯೆ ಪ್ರೀತಿ, ಪರಸ್ಪರ ಆ ಒಂದು ಕರುಣೆ, ಅನುಕಂಪ, ಸಹಬಾಳ್ವೆ ಇದೆಯೋ ಅಲ್ಲಿ ಭಗವಂತ ಅವಶ್ಯವಾಗಿರ್ತಾನೆ. ಯಾರ ಮನಗಳಲ್ಲಿ, ಮನೆಗಳಲ್ಲಿ, ಮನಸ್ಸುಗಳಲ್ಲಿ ದ್ವೇಷ, ವಂಚನೆ, ಅಪನಂಬಿಕೆ, ಅನ್ಯ ಹಾನಿಕಾರಕ ಅಂಶಗಳಿದೆಯೋ ಅಲ್ಲಿ ಭಗವಂತ ಇಲ್ಲ. ಎಲ್ಲಿ ಕರುಣೆ ಇಲ್ಲ, ಎಲ್ಲಿ ನ್ಯಾಯ ಇಲ್ಲ, ಎಲ್ಲಿ ಧರ್ಮ ಇಲ್ಲ, ಎಲ್ಲಿ ನೀತಿ ಇಲ್ಲ, ಅಲ್ಲಿ ಭಗವಂತ ಇಲ್ಲ. ಹಾಗಾಗಿ ಭಕ್ತಿಯನ್ನು, ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡ್ಬೋದು. ನಿಮ್ಮ ಮನಸ್ಸಿನ ಇಷ್ಟ ಇದ್ದರೆ ಭಗವಂತನನ್ನು ಕುರಿತು ಜಪವನ್ನು ಮಾಡಬಹುದು, ಭಗವಂತನ ಕುರಿತು ಯಜ್ಞ ಯಾಗಾದಿಗಳನ್ನು ಮಾಡ್ಬೋದು, ಹೋಮ ಹವನಾದಿಗಳನ್ನು ಮಾಡ್ಬೋದು, ದಾನ ಧರ್ಮಗಳನ್ನು ಮಾಡ್ಬೋದು, ದೇವಾಲಯದಲ್ಲಿ ಕಾರ್ಯಗಳನ್ನು ಮಾಡ್ಬೋದು, ಸೇವೆಯನ್ನು ಮಾಡ್ಬೋದು, ದೇವಾಲಯದಲ್ಲಿ ದೈವದ ದರ್ಶನವನ್ನು ಮಾಡ್ಬೋದು, ದೈವಕ್ಕೆ ನಮನವನ್ನು ಸಲ್ಲಿಸಬಹುದು. ಏ ಭಗವಂತ, ನಿನ್ನ ಸಂತಾನವಾದಂಥ ಜೀವ ಅಜ್ಞಾನದ ಕಡಲಲ್ಲಿದೆ, ಈ ಒಂದು ಜೀವನ ಸಾಗರ ಎಂಬತಕ್ಕಂಥ ಸಾಗರದಲ್ಲಿ ನಾನು ಸಾಗಲು ಅಶಕ್ತನಾಗಿದ್ದು ಜ್ಞಾನದ ಕೊರತೆ, ಶಕ್ತಿಯ ಕೊರತೆ, ಆಚರಣೆ ಕೊರತೆ ಇದೆ. ನನ್ನನ್ನು ತೇಲಿಸುವ ಭಾರ, ನನ್ನ ಈ ಜೀವನ ದೋಣಿ ಎಂಬತಕ್ಕಂಥದ್ದನ್ನು ನಡೆಸುವ ಭಾರ ನಿನ್ನದು, ನನ್ನನ್ನು ಗುರಿ ತಲುಪಿಸುವ ಭಾರ ನಿನ್ನದು ಭಗವಂತ ಎಂತ ಎಂಬತಕ್ಕಂಥ ರೂಪದಲ್ಲಿ ಯಾರು ಭಗವಂತನಲ್ಲಿ ಶರಣಾಗ್ತಾರೆ ಅವರ ಜೀವನ ಅನುಕೂಲಕರವಾಗಿ, ಸುಖಕರವಾಗಿ ಸಾಗುತ್ತೆ. ಈ ರೀತಿಯಾಗಿ ಸಕಾರಾತ್ಮಕ ಆಚರಣೆಯನ್ನು ಮಾಡುವ ಮೂಲಕ ಜೀವಗಳು ಸ್ತ್ರೀ ಪುರುಷರೆನ್ನದೆ, ಆ ಧರ್ಮ ಈ ಧರ್ಮ, ಆ ಜನ ಈ ಜನರೆನ್ನದೇ ಸಕಾರಾತ್ಮಕ ಆಚರಣೆಗಳನ್ನು ಮಾಡಿ ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡುವುದರಿಂದ ಭಕ್ತಿಯ ಶಕ್ತಿ ಹೆಚ್ಚುತ್ತದೆ. ಜೀವ ಜೀವಗಳಲ್ಲಿ ಶಾಂತಿ ನೆಮ್ಮದಿಗೆ ವಾತಾವರಣ ನಿರ್ಮಾಣ ಆಗುತ್ತದೆ. ಶಾಂತಿಯಿಂದಲೇ ಧರ್ಮದಿಂದಲೇ ಶಾಂತಿ, ಶಾಂತಿಯಿಂದಲೇ ಧರ್ಮ, ಈ ಎರಡೂ ಕೂಡ ಇದ್ದಂತಹ ಪಕ್ಷದಲ್ಲಿ ಭಕ್ತಿ. ಹಾಗಾಗಿ ಯಾರು ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಾರೆ, ಭಗವಂತನಿಗೆ ದೀಪ ಧೂಪಗಳನ್ನು ಬೆಳಗ್ತಾರೆ, ಯಥಾ ಶಕ್ತಿಮತಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ, ಅಂತಹ ಎಲ್ಲ ಆಚರಣೆ ಕೂಡ ಭಕ್ತಿಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಾಗಿದೆ. ಯಾರಿಗೆ ಒಳ್ಳೆಯದು ಮಾಡ್ದೋದ್ರೂ ನೀವು ಪರವಾಗಿಲ್ಲ, ಆದರೆ ಕೆಟ್ಟದ್ದನ್ನು ಖಂಡಿತ ಮಾಡಬೇಡಿ. ಏಕೆಂದರೆ ಭಗವಂತಿದ್ದಾನೆ. ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯ ಫಲ, ಕೆಟ್ಟದ್ದನ್ನು ಮಾಡಿದರೆ ಕೆಟ್ಟ ಫಲ. ಇದು ನಿಶ್ಚಿತ. ಇದನ್ನು ಯಾವತ್ತೂ ಕೂಡ ತಪ್ಪಿಸಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಹಾಗಾಗಿ ಜೀವಕುಲ ಎಂಬತಕ್ಕಂಥದ್ದು ಎಲ್ಲರಲ್ಲೂ ಕೂಡ ನಾನೇ ಇದ್ದೀನಿ ಎಂಬ ಭಾವ, ಆ ತಿಳುವಳಿಕೆಯನ್ನು ತಿಳಿಯುವವರೆಗೂ ಕೂಡ ಸಕಾರಾತ್ಮಕ ಆಚರಣೆಯನ್ನು ಮಾಡಿ. ಯಾವಾಗ ನಿಮ್ಮ ಸಕಾರಾತ್ಮಕ ಆಚರಣೆ ಹೆಚ್ಚಾಗುತ್ತೆ, ಆಗ ಜೀವದ ಬಗ್ಗೆ ಗೊತ್ತಾಗುತ್ತೆ. ಅಲ್ಲಿರೋದು ಜೀವ ನಾನು, ಇಲ್ಲಿರೋದು ಜೀವ ನಾನೇ ಎಂಬತಕ್ಕಂಥದ್ದು ಗೊತ್ತಾಗುತ್ತೆ.
ಹೀಗೆ ಭಗವಂತನ ಪೂಜೆ ಕೈಕರ್ಯಗಳ ಜಪತಪಗಳನ್ನು ಕೂಡ ನೀವು ಮಾಡೋದ್ರಿಂದ ಭಕ್ತಿ ಹೆಚ್ಚಿಸ್ಕೋಬೋದು. ಒಳ್ಳೆ ಸುಕರ್ಮ ಸಕಾರಾತ್ಮಕ ಆಚರಣೆಗಳನ್ನು ನೀವು ಮಾಡೋದ್ರಿಂದನೂ ಕೂಡ ಭಕ್ತಿ ಶಕ್ತಿಯನ್ನು ಹೆಚ್ಚಿಸ್ಕೋಬೋದು. ಇದರಿಂದ ಸರ್ವ ಜೀವಕ್ಕೂ ಸುಖ ಶಾಂತಿ ನೆಮ್ಮದಿ. ಈ ಜಗತ್ತೇ ವಸುದೇವ ಕುಟುಂಬಕಂ, ಶ್ರೀಮನ್ನಾರಾಯಣನ ಸಂತಾನ, ಶ್ರೀಮನ್ನಾರಾಯಣನ ಕುಟುಂಬ. ಹಾಗಾಗಿ ಎಲ್ಲ ಸಕಲ ಜೀವರಾಶಿಗಳು ಕೂಡ ಭಗವಂತನ ಸಂತಾನವೇ ಆಗಿದ್ದ. ಹಾಗಾಗಿ ಯಾರಲ್ಲಿ ಕರುಣೆ ಇದೆ, ಪ್ರೀತಿ ಇದೆ, ಒಂದು ಮಮಕಾರ ಇದೆ, ಅದೆಲ್ಲವೂ ಕೂಡ ಭಗವಂತನ ಸ್ವರೂಪವನ್ನೇ ನಾವು ಕಾಣ್ತೇವೆ. ಇದೆಲ್ಲವೂ ಕೂಡ ಅಗಣಿತ ರೂಪದ ಅಪ್ರತ್ಯಕ್ಷ ರೂಪದ ಭಕ್ತಿಯೇ ಆಗಿದೆ. ಹೀಗೆ ಭಕ್ತಿಯ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಜೀವನದಲ್ಲಿ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ ನಿಮಗೂ ಅನುಕೂಲವನ್ನು ಮಾಡಿಕೊಳ್ಳಿ. ಅನ್ಯ ಜೀವಗಳಿಗೂ ಕೂಡ ಸುಖ ಸಂತೋಷದಿಂದ ಬದುಕಲು ವೇದಿಕೆ ನಿರ್ಮಾಣ ಮಾಡದಿದ್ದರೂ ಸಾಧ್ಯವಾದರೆ ಮಾಡಿ, ಆಗದಿದ್ದರೂ ಕೂಡ ತಮ್ಮ ಕೈಲಾದ ಸಕರ ಸುಕರ್ಮಗಳನ್ನು ಮಾಡಿ, ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ, ಮಾಡಲಿಕ್ಕಾಗದವ್ರು ನಿಮ್ಮ ಶುಭ ಕರ್ಮಗಳನ್ನು ಮಾಡಿ. ಎಲ್ಲವೂ ಜೀವಗಳು ಕೂಡ ಅವುಗಳಿಗೆ ಶುಭ ಕರ್ಮವನ್ನು ಮಾಡಿಕೊಳ್ಳಿಕ್ಕೆ ಶಕ್ತವಿದ್ದ ಭಗವಂತ ಆ ರೀತಿಯಾಗಿ ರಚನೆ ಮಾಡಿದ್ದಾನೆ. ಆದರೆ ಹಾನಿಯನ್ನಂತೂ ಆಲೋಚನೆ ಮೂಲಕ, ಮಾತಿನ ಮೂಲಕ, ಕಾರ್ಯದ ಮೂಲಕ ಮಾಡದಿರಿ. ಈ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಎಂದೂ ಕೂಡ ಭಕ್ತಿ ಲಭ್ಯ ಆಗೋದಿಲ್ಲ, ಭಗವಂತ ಲಭ್ಯ ಆಗೋದಿಲ್ಲ. ನೀವು ಸ್ವಯಂ ಜೀವ ಆತ್ಮ ಆತ್ಮ ಆ ಪರಮಾತ್ಮನ ಅಂಶ ಆದಂತಹ ಪಕ್ಷದಲ್ಲಿ, ನೀವೇ ದೈವಿಕ ಶಕ್ತಿ ಆದಂತಹ ಪಕ್ಷದಲ್ಲೂ ಅದರಲ್ಲಿ ದುಷ್ಟತೆ, ರಾಕ್ಷಸ ಸ್ಥಿತಿಯನ್ನು ನೀವು ಕಾಣ್ತೀರಿ. ಹಾಗಾಗಿ ಯಾರಲ್ಲಿ ಸಕಾರಾತ್ಮಕ ಗುಣಲಕ್ಷಣಗಳಿದ್ದಾವೋ ಅದೇ ಭಕ್ತಿ ಆಗಿದೆ. ಯಾರಲ್ಲಿ ಸಕಾರಾತ್ಮಕ ಆಚರಣೆ ಇದೆಯೋ ಅದೇ ಭಕ್ತಿ ಆಗಿದೆ. ಹಾಗೆ ಭಗವಂತನನ್ನು ಕುರಿತು ಪೂಜೆ ಕೈಕರ್ಯಗಳನ್ನು ಮಾಡ್ತಕ್ಕಂಥ, ಜಪತಪಗಳನ್ನು ಮಾಡ್ತಕ್ಕಂಥ, ಧ್ಯಾನವನ್ನು ಮಾಡ್ತಕ್ಕಂಥದ್ದು ಇದು ಹೆಚ್ಚಿನ ಮಟ್ಟದ ಭಕ್ತಿಯಾಗಿದೆ. ಹೀಗೆ ಭಕ್ತಿಯ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಜೀವನದಲ್ಲಿ ಸುಖ ಸಂತೋಷವಾಗಿರ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಕೋಣೆಗಳಲ್ಲೂ ಕೂಡ ನೀವು ಹಾಕೋಬೋದು. ಇದರಿಂದ ತುಂಬ ಅನುಕೂಲ ಇದೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದು ಮೊದಲೇ ಆ ಒಂದು ಅನುಕೂಲವನ್ನು ಹೊಂದಿರುತ್ತೆ ಈ ಒಂದು ಪೌಡರು. ಯಾರಿಗೆ ಆತ್ಮದ ಸಮಸ್ಯೆ ಇರುತ್ತೆ, ತಂತ್ರಮಂತ್ರದ ಬಾಧೆ ಇರುತ್ತೆ, ಅಂಥ ಸಮಸ್ಯೆ ನಿವಾರಣೆಗೆ ಈ ಒಂದು ಧೂಪದ ಪೌಡರ್ನ ಸಂಕಲ್ಪವನ್ನು ಮಾಡಿ ನೀವು ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಆ ಹಣಕಾಸಿನ ಸಮಸ್ಯೆಗಳಿಗಿದ್ದಂತಹ ಅಡೆತಡೆಗಳೇನಿರ್ತಾವೆ ಅವೆಲ್ಲ ದೂರ ಆಗ್ತವೆ. ನಂಬಿಕೆ ಇಟ್ಟು, ಭಗವಂತನ ಮೇಲೆ ನಂಬಿಕೆ ಇಟ್ಟು ಕಾರ್ಯವನ್ನು ನೀವು ಮಾಡಿ ನಿಮ್ಮ ವ್ಯವಹಾರಗಳು ಚೆನ್ನಾಗಲಿಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳಿಂದಾಗಿರ್ತಕ್ಕಂಥ ರೋಗ ರುಜಿನಗಳು ಹೋಗುತ್ತೆ, ಆತ್ಮ ಸಮಸ್ಯೆ ಕುಂಠಿತ ಆಗುತ್ತೆ. ಆತ್ಮದ ಸಮಸ್ಯೆಯನ್ನು ನಿರಂತರವಾಗಿ ನೀವು ಬಳಸೋದನ್ನು ನಿವಾರಣೆಯನ್ನು ಮಾಡ್ಕೋಬೋದು. ಜೊತೆಗೆ ಧೂಪದ ಪೌಡರ್ನ ಅವಶ್ಯವಾಗಿ ಆಯಿಲ್ ಜೊತೆ ಬಳಸಿ ಅನುಕೂಲಕರವಾದಂತಹ ಸ್ಥಿತಿಯನ್ನು ನಿಮ್ಮಲ್ಲೇ ನೀವು ಸಾಕ್ಷಿ ರೂಪದಲ್ಲಿ ನೀವು ನೋಡ್ಬೋದು. ಎಷ್ಟು ಮಟ್ಟಿಗೆ ಆತ್ಮದ ಹಾವಳಿಯಿಂದ ಮುಕ್ತರಾಗ್ತೀರಾ, ಅನುಕೂಲ ಆಗುತ್ತೆ ಅನ್ನೋದನ್ನು ನೀವು ಕಾಣ್ಬೋದು. ಹಾಗೆ phone number six three six four two zero five zero seven eight. ನಾನು ಅವಸರದಲ್ಲಿ ಇಲ್ಲಿ ಹೇಳ್ತಾ ಇಲ್ಲ, ಯಾರು ಕಮೆಂಟ್ ಮಾಡಿದ್ರು ನೀವು ತೀವ್ರ ಅವಸರದಲ್ಲಿ ಹೇಳ್ತೀರಾ, ಕ್ಷಿಪ್ರಗತಿಯಲ್ಲಿ ಹೇಳ್ತೀರಾ, ನಮಗೇನೂ ಅರ್ಥ ಆಗೋದಿಲ್ಲ, ನಮಗೆ ಗೊತ್ತಾಗಿಲ್ಲ. ಹೊಸದಾಗಿ ಯಾರು ಬಂದಿರ್ತೀರಾ, ದಯವಿಟ್ಟು ಹಿಂದಿನ ವೀಡಿಯೋಗಳನ್ನು ನೋಡಿ. ಅದರೆಲ್ಲ ಧೂಪದ ಪೌಡ್ರು, ಆಯಿಲ್ ಬಗ್ಗೆ, ಇತ್ಯಾದಿ ಮಾಹಿತಿಯೆಲ್ಲ ವಿವರಣಾತ್ಮಕವಾಗಿ ಕೊಟ್ಟಿದ್ದೇನೆ. ಇದೇ ವಿಷಯನ ಸದಾ ಹೇಳ್ತಾ ಇರಬಾರ್ದು ಅನ್ನೋ ಕಾರಣಕ್ಕೆ ಏನೋ ಒಂದು ಸ್ವಲ್ಪ ವಿಷಯಗಳು ನಿಮಗೆ ನೆನಪಿರಲಿ ಅಥವಾ ಬೇಕಾದವರು ಈ ಒಂದು ಧೂಪದ ಪೌಡರ್ ಆಯಿಲ್ ಬಗ್ಗೆ ಅನುಕೂಲವನ್ನು ಪಡೀಲಿ ಅನ್ನೋದಕ್ಕೆ ಹೇಳ್ತಾ ಇರ್ತೇನೆ. ಆ ಕ್ಷಿಪ್ರಗತಿಯಲ್ಲಿ ಇದ್ದಂಥ ಇದ್ರ ಬಗ್ಗೆ ಸಂಬಂಧಪಟ್ಟಂತಹ ಬೇರೆ ವಿಶೇಷ ವಿಡಿಯೋಗಳಿದೆ ಧೂಪದ ಪೌಡರ್ ಆಯಿಲ್ ಬಗ್ಗೆ, ಅದನ್ನು ನೋಡಿ ನಿಮಗೆ ವಿವರಣೆ ಸಿಗುತ್ತೆ. ಆ ಕ್ಷಿಪ್ರಗತಿಯಲ್ಲಿ ಇದ್ದಂಥ ಪಕ್ಷ ಕೂಡ ಮಾಹಿತಿ ಪೂರ್ಣವಾಗಿ ಇಲ್ಲಿ ನೀಡುತ್ತೇನೆ. ಧೂಪದ ಪೌಡರ್ ಆಯಿಲ್ಗೆ ನೀವು ಹೀಗೆ ಹೇಳ್ದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಶನ್ ತಕ್ಷಣ ಸಿಗ್ತವೆ. ಹೊಸ ಹೊಸ ವಿಷಯಗಳನ್ನ ತಾವು ಕ್ಷಿಪ್ರಗತಿಯಲ್ಲಿ ತಿಳಿಬೋದು ಅಂತ ಹೇಳ್ತಾ, ಹಾಗೆ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಸಮಸ್ಯೆ ಇದ್ದರೆ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಅಂಕಶಾಸ್ತ್ರದ ಪರಿಶೀಲನೆಯನ್ನು ಮಾಡಿಸ್ಕೋಬೋದು, ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಮಂತ್ರ ತಂತ್ರಕ್ಕೆ ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಅದರಲ್ಲಿ ಕಾನೂನಾತ್ಮಕ ವಿಷಯಗಳು ಲಭ್ಯ ಇದೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಆದೇಶಗಳು ಲಭ್ಯ ಇದೆ. ಹಾಗೆಯೇ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ, ಅದರಲ್ಲೂ ಆಧ್ಯಾತ್ಮಿಕ ವಿಡಿಯೋಸ್ಗಳಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.